ಆ ct ravi ಅವರು ನಮ್ಮ ಮಾತನ್ನೇ ಕೇಳಿ, ಈಗ ಬರೋ ಪಿಡವನು ಒಳ್ಳೆಯರು ಅಂತ ಅಹಂಕಾರನೇ ಹೇಳೋದ್ರು. ನಮ್ಮಂಥ ಸಣ್ಣ ಪುಟ್ಟ ಕಾರ್ಯಕರ್ತರನ್ನ ಕಡೆಗಣಿಗೆ ತಂದಲೇ ಇವತ್ತು ct ravi 5963 ಓಟಲ್ಲಿ ಸೋಲಾಯಿತು. 2013ರಲ್ಲಿ ಕಡೂರು ಜೈಲಿಗೆ ಒಂದಿನ, ಚಿಕ್ಕಮಗಳೂರು ಜೈಲು ಒಂದಿನ, 3 ವರ್ಷ 4 ತಿಂಗಳು ಕೋರ್ಟ್ ಸುತ್ತಿದೆ. ct ravi ನಮಗೆ ಕೊಟ್ಟಿದ್ದೇನು? ಒಂದೊಂದು ಪಂಚಾಯತಿಗೆ ಎರಡೆರಡು ಜನ ಲೀಡ್ರ್ ತಗೊಂಬಿಟ್ಟು ಅವ್ರಿಗೆ ಹೇಳಿದ್ದೀನಿ, ಅವರೇ ನನಗೆ ಇಂಪಾರ್ಟೆಂಟು ಅಂತ ಹೋದರೆ ನಿಮಗೆ ನೆಕ್ಸ್ಟು BJPಯಿಂದ ಟಿಕೆಟ್ ಸಿಗೋದೇ ಶುದ್ಧ ಅನುಮಾನ. ಕಡೂರು ತಾಲೂಕಿಗೆ ನಮ್ಮದು ದೊಡ್ಡ ಪಂಚಾಯತಿ. ನಾವು ಹಲವಾರು 2 ವರ್ಷದಿಂದನೂ ಈ PDO ಬಿಸ್ಲಳ್ಳಿ ಪಕ್ಕದ ಗ್ರಾಮದಲ್ಲಿ ಬಿಸ್ಲಳ್ಳಿಲಿದ್ದರು, ಆಮೇಲೆ ಹಿರೇಗೊಜ್ಜಲ್ಲಿದ್ದರು. ಆ ಗ್ರಾಮಸ್ಥರೆಲ್ಲ ಈ PDO ಸ್ಪಂದಿಸಲ್ಲ ಮೆಂಬರ್ಗಳಿಗೆ ಬೇಡ ಅಂತ ಹೇಳಿದರು. ನಾವು ಅವಾಗಿಂದ ಹಿಂದಿನ ನಮ್ಮ ಜನಪ್ರಿಯ ಏನು ಮಾಜಿ ಶಾಸಕರಾದಂಥ ct ರವಿ ಅವರಿಗೆ ಹೇಳಿದೆ, ನಾವು ಪ್ರಬಲ BJPನಿಂದ ನಾವು ಗೆದ್ದಿರೋದು ಗ್ರಾಮ ಪಂಚಾಯತ್ ಮೆಂಬರು. ಅಣ್ಣ BJP member ಕಾರಣ ನಾವು 3 ಜನ 4 ಜನ ಗೆದ್ದೀವಿ ಸಕ್ರಮಣ ಪಂಚಾಯತಿಲಿ BJPರು. 4 ಜನನೂ ಹೋಗ್ಬಿಟ್ಟು ct ravi ಅವರಿಗೆ, ಅಣ್ಣ ಈ PDO ಬೇಡ ಕಾರಣ ಟ್ರಾನ್ಸ್ಫರ್ ಮಾಡಿಬಿಡೋಣ, ಟ್ರಾನ್ಸ್ಫರ್ ಮಾಡಿ ನಮಗೆ ಬೇರೆ PDO ಹಾಕೋಣ, ಇವು ಅಮ್ಮ ಬೇಡ ಅಂತಂದೆ. ಆ ct ravi ಅವರು ನಮ್ಮ ಮಾತನ್ನೇ ಕೇಳಿ, ಈಗ ಬರೋ PDOನ ಒಳ್ಳೆಯರು ಅಂತ ಅಹಂಕಾರನೇ ಹೇಳೋದ್ರು. ಅದಕ್ಕೆ ನಾವು MLA election ಎಲ್ಲ ನ್ಯೂಟ್ಲ. ಅದು MLA election ನಮ್ಮಂಥ ಸಣ್ಣ ಪುಟ್ಟ ಕಾರ್ಯಕರ್ತರನ್ನ ಕಡೆಗಣಿಗೆ ತಂದಲೇ ಇವತ್ತು ct ravi 5963 ಓಟಲ್ಲಿ ಸೋಲಾಯಿತು. ನಮ್ಮಂಥ ಸಣ್ಣ ಪುಟ್ಟ ಕಾರ್ಯಕರ್ತರು ಒಬ್ಬೊಬ್ಬ ಒಂದೊಂದು 259 ಬೂತ್ ಇದೆ, 259 ಬೂತ್ಗೆ ಒಂದು ಬೂತಿಗೆ 20-20 ಓಟ್ ಹಾಕಿದ್ರೆ ಇವತ್ತು ct ravi winning ಆಗಿಬಿಟ್ಟು ವಿರೋಧ ಪಕ್ಷ ನಾಯಕ ಆಗ್ತಿದ್ರು. ಇವತ್ತೇನಾರ ct ravi ಪ್ರಬಲ ಸೋಲಿಗೆ ನನ್ನ ಅವ್ರು ಸೋಲ್ಸಿರು, ನನ್ನ ಇವ್ರು ಸೋಲ್ಸಿರು, ಅವೆಲ್ಲ ಶುದ್ಧ ಸುಳ್ಳು. ct ಅವರು ನಾನು ನೇರವಾಗಿ ನಾನು ಕೇಳೋ ಪ್ರಶ್ನೆ ct ravi ಅವರಿಗೆ, ನೀವು ಫಸ್ಟು ಗ್ರಾಮದಲ್ಲಿರೋ ಕಾರ್ಯಕರ್ತರನ್ನ ವಿಶ್ವಾಸ ತಗೋಬೇಕು. ಒಂದೊಂದು ಪಂಚಾಯತಿಗೆ ಎರಡೆರಡು ಜನ ಲೀಡ್ರ್ ತಗೊಂಬಿಟ್ಟು ಅವ್ರಿಗೆ ಹೇಳಿದ್ದೀನಿ, ಅವರೇ ನನಗೆ ಇಂಪಾರ್ಟೆಂಟು ಅಂತ ಹೋದರೆ ನಿಮಗೆ ನೆಕ್ಸ್ಟು BJPಯಿಂದ ಟಿಕೆಟ್ ಸಿಗೋದೇ ಶುದ್ಧ ಅನುಮಾನ. ಅಷ್ಟೊತ್ತಿಗೆ ಬೇರೆ ಯಾರು ಬಂದು ಪಕ್ಷಕ್ಕೆ ಬರ್ತಾರೆ, BJPಯಿಂದ ಟಿಕೆಟ್ ನೀವು MLC ಆಗಿ ಇಲ್ಲ ರಾಜ್ಯಸಭೆ ಮೆಂಬರ್ ಮಾಡ್ಕೊಂಡು ನಿಮ್ಮನ್ನು ಸಂಘಟನೆ ಮಾಡೋಕ್ಕೆ ಬಿಡ್ತಾರೆ. ನೀವು ಕಾರ್ಯಕರ್ತನ ಕಡೆ ಈ ಪ್ರೆಸೆಂಟ್ MLC ಇದ್ದಾರೆ, ನೆಕ್ಸ್ಟ್ ಟಿಕೆಟ್ ಸಿಗಲ್ಲ.
ಈಗ MLC ಆಗಿದಾರಲ್ಲ.
ಈ ಥರ ಕಾರ್ಯಕರ್ತರ ಕಡೆಗಣೆ ಮಾಡಿದರೆ ಹೆಂಗೆಲ್ಲಕ್ಕಾಗುತ್ತೆ? ಈಗ ನಾನು 17 ವರ್ಷದಿಂದ BJPಗೆ ಹೋರಾಟ ಮಾಡಿದ್ದೀನಿ. 2013ರಲ್ಲಿ ಕಡೂರು ಜೈಲಿಗೆ ಒಂದಿನ, ಚಿಕ್ಕಮಗಳೂರು ಜೈಲು ಒಂದಿನ, 3 ವರ್ಷ 4 ತಿಂಗಳು ಕೋರ್ಟ್ ಸುತ್ತಿದೆ. ct ravi ನಮಗೆ ಕೊಟ್ಟಿದ್ದೇನು? ನಮ್ಮ ಹುಡುಗ ನಾವು ದುಡ್ದಾನೆ, ಏಯ್ ನಾವು 17 ವರ್ಷದಿಂದ ct ರವಿನ ಏನು ಕೇಳಿರಲಿಲ್ಲ. ಆಮೇಲೆ ಕೆಲಸ ವಿಚಾರದಲ್ಲಿ ನನ್ನ ವಾರ್ಡಿಗೆ 50 ಲಕ್ಷ ಅನುದಾನ ಕೊಟ್ಟರೆ, ಕೆಲಸ ವಿಚಾರದಲ್ಲಿ ನಾನು ct ರವಿನ ನಾನು ದೂಷಣೆ ಮಾಡಲ್ಲ. ಇವತ್ತು ನಾವು ct ravi ಇದೆ, ಆದರೂ ಒಂದು PDO transfer ಮಾಡಲಿಲ್ಲ. ಯಾರೋ ಚೇಲಗಳು 2 ಜನ ಹೇಳಿದರು, ಅವ್ರು ಹೇಳಿದ್ರು ಅಂತ ಬಿಟ್ಟು ಕೇಳ್ಬಿಟ್ರೆ ನಾನು 17 ವರ್ಷ ಹೋರಾಟ ಮಾಡಿದ್ದೆಲ್ಲೋಯ್ತು. ct ravi ಅವರು ಇನ್ನಾರ ಅರ್ಥ ಮಾಡ್ಕೋಬೇಕು. ಕಾರ್ಯಕರ್ತನ ಎಲ್ಲರೂ ವಿಶ್ವಾಸ ತಾಳ್ರಿ, ಒಂದು ಜಾತಿ ಒಂದಿದು ಯಾವತ್ತು ಗೆಲ್ಲಕ್ಕಾಗಲ್ಲ. ಯಾರೋ 2 ಜನ ಹೇಳಿದ್ರು ಅಂತ PDO ನೀವು ಹಾಕಿದ್ರಲ್ಲ, ಏ ಈಗ ಬರೋ PDO ಒಳ್ಳೆ ಹೋಗ್ರಿ ಅಂದರೆ ಒಬ್ಬೊಬ್ಬ ಸಾಮಾನ್ಯ ಕಾರ್ಯಕರ್ತರು 100-100 ಓಟ್ ಹಾಕ್ಸ್ತಾರೆ, ಕಾರ್ಯಕರ್ತನೇ ಗೆಲುವು ಅಂತಾರೆ. ಕಾರ್ಯಕರ್ತನ ವಿಶ್ವಾಸ ತಾಳ್ರಿ. ಒಂದೊಂದು ಪಂಚಾಯತಿಗೆ ಎರಡೆರಡು ಜನ ಸಾಕ ನಿಮಗೆ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.